Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು miss ಮಾಡಲೇಬಾರ್ದಂತಹ ವಿಷಯಗಳು. ಸೊ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ಈಗ ಪ್ರೆಗ್ನೆಂಟ್ ಕನ್ಫರ್ಮ್ ಆಗೋಯ್ತು ಅಂದರೆ ಎಂಡ್ ಡೆಲಿವರಿ ಆಗೋವರೆಗೂ ನಾನು ಹೇಳುವಂತಹ ಈ ಒಂದು ವಿಷಯಗಳನ್ನ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಎಂಟೈರ್ ನಿಮ್ಮ ಪ್ರೆಗ್ನೆನ್ಸಿ ಸೇಫಾಗಿರುತ್ತೆ. ಮತ್ತು ಬಂದು ನಿಮ್ಮ ಮಗುವಿನ ಆರೋಗ್ಯಕ್ಕೂ ಕೂಡ ಯಾವುದೇ ರೀತಿ ಕೊರತೆ ಇರಲ್ಲ. ಮಗು ಕೂಡ ಯಾವುದೇ ರೀತಿ ಬರ್ತ್ ಡಿಫೆಕ್ಟ್ ಇಲ್ಲದೆ, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲದೆ ಮಗು ಹುಟ್ಟೋದಕ್ಕೆ ಚಾನ್ಸಸ್ ಜಾಸ್ತಿನೇ ಇದೆ. ಯಾಕಂದರೆ ನಾನು ಹೇಳ್ತಾ ಇರುವಂತಹ ಫುಡ್ ಅಂಥದ್ದು. ಸೊ ಒಂದೊಂದೇ ಫುಡ್ನ ಹೇಳ್ತಾ ಹೋಗ್ತೀನಿ, ಹಾಗೆಯೇ ಅದರಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆನೂ ಹೇಳ್ತೀನಿ. ಸೊ ಮೊದಲನೇ ಫುಡ್ ಬಂದು ನಾನು ಪ್ರಿಫರ್ ಮಾಡೋದು ಒಮೆಗಾ ತ್ರೀ ರಿಚ್ ಆಗಿರುವಂತಹ ಮೀನುಗಳು. ಸೊ ಮೀನು ಅಂತ ಬಂದಾಗ ನೀವು ಕೆರೆ ಮೀನಿಗೆ ಜಾಸ್ತಿ ಆದ್ಯತೆ ಕೊಡಿ. ಸಮುದ್ರದ ಮೀನಿಗೂ ತಿನ್ಬೋದು, ಬಟ್ ಅದರಲ್ಲಿ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ. ಹಾಗಾಗಿ ಅದನ್ನು ವಾರಕ್ಕೆ ಒಂದು ಎರಡು ಸಲ ತಗೊಂಡ್ರೆ ಸಾಕು. ಆದರೆ ಕೆರೆ ಮೀನು ಧಾರಾಳವಾಗಿ ಸಿಗುತ್ತೆ ಅಂತಂದರೆ ವಾರಕ್ಕೆ ಮೂರ್ನಾಲ್ಕು ಸತಿ ಬೇಕಾದರೂ ತಿನ್ಬೋದು. ನೀವು ತ್ರೀ ಮಂತ್ಸ್ವರೆಗೂ ಯಾವುದೇ ರೀತಿ ಫುಡ್ಗಳನ್ನು ನ್ಯಾಯವಾಗಿ ತಿನ್ನೋದಕ್ಕಾಗೋದಿಲ್ಲ, ಆದರೂ ಪರವಾಗಿಲ್ಲ, ತ್ರೀ ಮಂತ್ಸ್ ಆಫ್ಟರ್ ತಿನ್ನೋದು ಬಂದು ತುಂಬಾ ಮುಖ್ಯ. ಸೊ ಇದನ್ನು ಬಂದು ರೂಢಿ ಮಾಡ್ಕೊಳ್ಳಿ. ಇದರಿಂದ ಮಗುಗೆ ಒಮೆಗಾ ತ್ರೀ ಜಾಸ್ತಿ ಆಗೋದ್ರ ಜೊತೆಗೆ ಬುದ್ಧಿ ಬೆಳವಣಿಗೆ ತುಂಬ ಜಾಸ್ತಿನೇ ಇರುತ್ತೆ. ಹಾಗೆ ಫೋರ್ತ್ ಮಂತ್ ಫಿಫ್ತ್ ಮಂತ್ಗಳಲ್ಲಿ ವಾರಕ್ಕೆ ಒಂದು ಎರಡು ಸಲ ಆದ್ರೂ ನುಗ್ಗೆ ಸೊಪ್ಪಿಂದ ಮಾಡಿರುವಂತಹ ಪಲ್ಯ, ಎಗ್ ಬುರ್ಜಿ ಮಾಡ್ತೀರಾ ಅಲ್ವಾ ನೀವು, ಮೊಟ್ಟೆ ಪಲ್ಯ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಜೊತೆಗೆ ಇದನ್ನು ಹಾಕ್ಕೊಂಡು ತಿನ್ನೋದು. ಇಲ್ಲ ಅಂತಂದರೆ ಜಸ್ಟ್ ಒಂದು ನೂರು ಇನ್ನೂರು ಗ್ರಾಮಷ್ಟು ಸೊಪ್ಪನ್ನು ಬಿಡಿಸಿ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದರಿಂದ ಒಂದೊಳ್ಳೆ ಪಲ್ಯ, ತೆಂಗಿನ ತುರಿ, ಈರುಳ್ಳಿ ಒಗ್ಗರಣೆ ಕೊಟ್ಟು ಒಂದೊಳ್ಳೆ ಪಲ್ಯ ಮಾಡಿಕೊಂಡು ಅನ್ನದ ಜೊತೆಗೆ ತಿನ್ನೋದು. ಇದರಲ್ಲಿರುವಂತಹ ಬೆನಿಫಿಟ್ಸ್ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಜಾಸ್ತಿ ಇದರಲ್ಲಿ. ಇದು ನಿಮ್ಮ ಮಗುವಿನ ಎಂಟೈರ್ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ರಾಗಿ. ರಾಗಿ ತುಂಬಾ ಒಳ್ಳೆಯದು. ನಿಮಗೆ ನಾನೇನು ಅದ್ರ ಬಗ್ಗೆ ಹೇಳಬೇಕು ಅನ್ನೋದೇನಿಲ್ಲ, ಬಟ್ ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ, ಪ್ರೋಟೀನ್ ಜಾಸ್ತಿ. ಇದರಲ್ಲಿ ಮಗುಗೆ ಬೇಕಾಗಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸು ಇದರಲ್ಲಿ ಹೇರಳವಾಗಿದೆ. ದಿವಸಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟಿನಿಂದ ಮಾಡಿರುವಂತಹ ಯಾವುದೇ ಪದಾರ್ಥವನ್ನು ನೀವು ತಿಂತಾ ಬರ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಕರ್ಡ್. ಕರ್ಡಲ್ಲಿ ಬಂದು ಹೇಳಬೇಕು ಅಂದರೆ ಕ್ಯಾಲ್ಶಿಯಂ, ಪ್ರೋಟೀನ್ ಎಲ್ಲ ಜಾಸ್ತಿನೇ, ಆದರೆ ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುವಂತಹ ಎಲ್ಲ ಒಳ್ಳೆಯ ಗುಣಗಳು ಇದರಲ್ಲಿದೆ. ಮತ್ತು ನಿಮ್ಮ ಗಟ್ ಪವರನ್ನು ಇಂಪ್ರೂವ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಗುಡ್ ಬ್ಯಾಕ್ಟೀರಿಯಾವನ್ನು ಬಂದು ಪ್ರಮೋಟ್ ಮಾಡುತ್ತೆ. ನೆಕ್ಸ್ಟು ಎಗ್ಸು. ದಿನ ನಾಟಿ ಕೋಳಿ ಮೊಟ್ಟೆದು ಸಿಕ್ಕಿದ್ರೆ ಓಕೆ, ಬಟ್ ನಾರ್ಮಲ್ ಮೊಟ್ಟೆನೇ ಸಿಗ್ತಾ ಇದೆ ಅಂತಂದರೆ ಆಫ್ ಬಾಯ್ಲ್ ಬೇಡ, ಆದಷ್ಟು ಕುಕ್ ಮಾಡಿ, ಚೆನ್ನಾಗಿ ಬಾಯ್ಲ್ ಮಾಡಿ ಕುಕ್ ಮಾಡಿ ಅದನ್ನು ನೀವು ತಿನ್ನಿ. ಅದರಲ್ಲಿರುವ ಹಳದಿ ಬಣ್ಣವನ್ನು ತುಂಬ ಜನ ಹೇಟ್ ಮಾಡ್ತೀರಾ, ಆ ಥರ ಬೇಡ, ಅದನ್ನು ಆದಷ್ಟು ತಿನ್ನಿ. ಅದರಲ್ಲಿ ವೈಟಮಿನ್ ಡಿ ಇದೆ, ಇದು ಮಗುವಿನ ಬೆಳವಣಿಗೆಗೆ ತುಂಬ ಸಹಾಯ ಆಗುತ್ತೆ. ನೆಕ್ಸ್ಟು ಪೊಟ್ಯಾಷಿಯಮ್ ರಿಚ್ ಆಗಿರುವಂತಹ ತರಕಾರಿ ಹಣ್ಣುಗಳು, ಅವೆಕಡೋ ಆಗ್ಬೋದು, ಇಲ್ಲ ಅಂತಂದರೆ ನೀವು ಕೋಸ್ಗಳಾಗ್ಬೋದು, ಇಲ್ಲ ಅಂತಂದರೆ ಅಣಬೆ ಆಗ್ಬೋದು, ಟೊಮೆಟೊ, ನೆಕ್ಸ್ಟು ಬಾ ಬಾಳೆಹಣ್ಣು, ಸ್ವೀಟ್ ಪೊಟ್ಯಾಟೊ, ಸೊ ಇಂಥವು ಸಿಟ್ರಸ್ ಫ್ರೂಟ್ಸು, ಇದರಲ್ಲೆಲ್ಲ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ. ಮತ್ತು ಬ್ರೋಕೋಲಿಯಲ್ಲಿ ಕೂಡ ಇರುತ್ತೆ. ಪಲ್ಯದ ರೂಪದಲ್ಲಿ ತಿನ್ನೋದು ಮತ್ತು ಅಡುಗೆಯಲ್ಲಿ ಹಾಕ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಆದಷ್ಟು ಕುಂಬಳಕಾಯಿ ಬೀಜ ಮತ್ತು ಡ್ರೈ ನಟ್ಸು, ಬಾದಾಮಿ ಬೀಜ ಮತ್ತು ಒಣ ದ್ರಾಕ್ಷಿ, ನೆಕ್ಸ್ಟು ಹಸಿರು ತರಕಾರಿಗಳು, ಸೊಪ್ಪು, ಬೇಳೆಕಾಳುಗಳು, ಇದರಲ್ಲೆಲ್ಲನೂ ಪೊಟ್ಯಾಷಿಯಮ್ ಮತ್ತು ಐರನ್ ಕಂಟೆಂಟು, ಪ್ರೋಟೀನು ಎಲ್ಲನೂ ಸಿಗುತ್ತೆ ನಿಮಗೆ. ಮೆಗ್ನೀಷಿಯಮ್ ಜಾಸ್ತಿ ತುಂಬಾ ಇಂಪಾರ್ಟೆಂಟ್, ಅದು ಕುಂಬಳಕಾಯಿ ಬೀಜದಲ್ಲಿ ಸಿಗುತ್ತೆ. ಇದು ನಿಮ್ಮ ಮಗುವಿನ ಬುದ್ಧಿಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ನೀವು ನಿಮಗೆ ಕರಿ ಉದ್ದಿನಬೇಳೆ ಸಿಕ್ಕೇ ಸಿಕ್ಕತ್ತೆ, ತಗೊಳ್ಳಿ. ಒಂದು ಹಾಫ್ ಕೆ ಜಿ ಕರಿ ಉದ್ದಿನಬೇಳೆ ಜೊತೆಗೆ ಒಂದು ನೂರು ನೂರು ಇನ್ನೂ ನೂರು ನೂರೈವತ್ತು ಗ್ರಾಮಷ್ಟು ಅಕ್ಕಿಯನ್ನು ಹುರಿದು ಒಂದು ಎರಡು ಮೂರು ಏಲಕ್ಕಿಯನ್ನು ಹಾಕಿ, ಅಂದರೆ ಉದ್ದಿನಬೇಳೆನೂ ಹುರಿಬೇಕು, ಗಮ್ಮಂತ ವಾಸನೆ ಬರೋವರೆಗೂ ಹುರಿದು ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಗಂಜಿ ರೂಪದಲ್ಲಿ ಎವ್ರಿ ಈವ್ನಿಂಗು ಮಾಡ್ಕೊಂಡು ಕುಡಿದ್ರಿ ಅಂದರೆ ಖಂಡಿತವಾಗ್ಲೂ ಮಗುವಿನ ವೆಯ್ಟ್ ಗೇನ್ ಆಗುತ್ತೆ. ನಿಮ್ಮ ಸೊಂಟ, ಮೊಣಕಾಲು, ಮೊಣಕೈ ನೋವುಗಳು ಬಂದು ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ನೋವುಗಳು ಕೂಡ ಕಮ್ಮಿ ಆಗ್ತವೆ. ನೆಕ್ಸ್ಟು ಜೀರಿಗೆ. ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡೋದ್ರಲ್ಲಿ ಜೀರಿಗೆ ಎರಡು ಮಾತಿಲ್ಲ. ಸೊ ಜೀರಿಗೆನ ದಿನ ಒಂದು ಅರ್ಧ ಸ್ಪೂನಷ್ಟಾದರೂ ಜೀರಿಗೆನ ಊಟದಲ್ಲಿ ಬಳಸಿ, ಇಲ್ಲ ರಸಂ ಮಾಡ್ಕೊಂಡು ಕುಡೀರಿ. ಅರ್ಧ ಸ್ಪೂನಷ್ಟು, ಅಟ್ಲೀಸ್ಟ್ ಒಂದು ಅರ್ಧ ಸ್ಪೂನಷ್ಟಾದ್ರೂ ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ರಸದಲ್ಲೋ ಸಾಂಬಾರಲ್ಲೋ ಹಾಕ್ಕೊಂಡು ತಿನ್ನೋದ್ರಿಂದ ನಿಮಗೆ ಜೀರ್ಣ ಚೆನ್ನಾಗಿರುತ್ತೆ, ಹುಳಿ ತೆಗು ಜಾಸ್ತಿ ಬರಲ್ಲ, ವಾಮಿಟಿಂಗ್ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟು ನೀವು ಇದನ್ನು ಕೇಳೇ ಇರ್ತೀರಾ, ಇದು ಕಪ್ಪು ಅಕ್ಕಿ. ಇದು ನಿಮಗೆ ಕವನಿ ಅರಿಸಿ ಅಂತ ಕೂಡ ಹೇಳ್ತಾರೆ ಇದಕ್ಕೆ ತಮಿಳಲ್ಲಿ ಹೆಸರು, ಬ್ಲ್ಯಾಕ್ ರೈಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಇದನ್ನು ನೀವು ಅಮೆಝಾನಲ್ಲೋ ಇಲ್ಲ ಅಂತಂದರೆ ಫ್ಲಿಪ್ಕಾರ್ಟಲ್ಲೋ ಆರ್ಡ್ರ್ ಮಾಡ್ಕೊಳ್ಳಿ, ಇಲ್ಲ ಪ್ರಾವಿಷನ್ ಸ್ಟೋರಲ್ಲಿ ಸಿಕ್ಕಿದ್ರೂ ತೊಗೊಳ್ಳಿ. ಇದು ಕೆ ಜಿ ಮುನ್ನೂರು ರೂಪಾಯಿವರೆಗೂ ಇದೆ, ರೇಟ್ ಇದೆ ಇದು. ಸೊ ತುಂಬಾ ಒಳ್ಳೇದಿದು. ಇದರಿಂದ ಕೂಡ ನೀವು ಪೊಂಗಲ್ಲು ಇಲ್ಲ ಚಿಕ್ಕದಾಗಿ ಗಂಜಿ ಇದನ್ನು ಹುರಿದು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಗಂಜಿ ಥರ ಮಾಡಿಕೊಂಡು ವಾರಕ್ಕೊಂದು ಎರಡು ಸಲ ಕುಡಿದ್ರಿ ಅಂದರೆ ನಿಜವಾಗ್ಲೂ ನಿಮ್ಮ ಮಗುವಿನ ಆರೋಗ್ಯ ಎಷ್ಟು ಸೂಪರಾಗಿರುತ್ತೆ ಅಂದರೆ ನಿಮಗೆ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ. And next citrus fruits. Citrus ಫ್ರೂಟ್ಸಲ್ಲಿ ನಿಮಗೆ ಮೂಸಂಬಿ ಮತ್ತು ನಿಂಬೆಹಣ್ಣು, ಆರೆಂಜು, ಸಿಟ್ರಸ್ ಅನ್ನೋದು ವಿಷಯ ಹಣ್ಣುಗಳಲ್ಲಿ ಜಾಸ್ತಿನೇ ಸಿಗುತ್ತೆ. ಸೊ ಆದಷ್ಟು ಹಣ್ಣುಗಳ ಬಳಕೆ ಯಾವಾಗಲೂ ಇರಲಿ, ದಿವಸ ಒಂದು ಆರೆಂಜ್ ಇರಲಿ. ಸೊ ಆರೆಂಜ್ ಏನು ಮಾಡುತ್ತೆ ಅಂತಂದರೆ ನಿಮ್ಮ ಪ್ಲಸೆಂಟ, ನಿಮ್ಮ ಬೇಬಿ ಜೊತೆ ಇರುವಂತಹ ಟೆಂಪೋವರಿ ಆರ್ಗನ್, ಅದರ ಒಂದು ಬೆಳವಣಿಗೆ ಇಂಪ್ರೂವ್ ಮಾಡುತ್ತೆ. ಮಗುವಿನ ಬೆಳವಣಿಗೆ ಚೆನ್ನಾಗಿರಬೇಕು ಅಂದರೆ ಮಗುವಿನ ಜೊತೆ ಇರುವಂತಹ ಪ್ಲಾಸೆಂಟ ಅಂದರೆ ಕರುಳು ಫಿಕ್ಸ್ ಆಗಿರುತ್ತಲ್ಲ, ಸೊ ಅದೇ ನಿಮ್ಮ ಊಟವನ್ನು ಅಬ್ಸರ್ವ್ ಮಾಡಿ ಬೇಬಿಗೆ ಕೊಡೋದು. ನೀವು ಉಸಿರಾಡುವಂಥ ಗಾಳಿನ ಕೂಡ ಬೇಬಿಗೆ ಆಕ್ಸಿಜನ್ನಲ್ಲಿ ಕೊಡೋದು ಬಂದು ಅದೇನೆ. ಸೊ ಅದರ ಆರೋಗ್ಯ ಈ ಆರೆಂಜಿಂದ ಚೆನ್ನಾಗಿರುತ್ತೆ. ಸೊ ನಿಮಗೆ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಇದು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಡೈಲಿ ಒಂದು ಆರೆಂಜನ್ನು ತಗೊಳ್ಳಿ. ಒಂದು ವೇಳೆ ಆರೆಂಜ್ ಇಲ್ಲದೇ ಇರೋ ಸಮಯಗಳಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಒಂದು ಸ್ವಲ್ಪ ಜ್ಯೂಸ್ ಥರ ಮಾಡ್ಕೊಂಡು ಕೂಡ ಕುಡೀರಿ. ಆದಷ್ಟು ವೈಟ್ ಸಕ್ಕರೆಯನ್ನು ಜ್ಯೂಸ್ಗಳಿಗೆ ಬಳಸೋದನ್ನು ಕಡಿಮೆ ಮಾಡಿ. ಅದ್ರ ಬದಲಿಗೆ ಆದಷ್ಟು ತಾಟಿ ಬೆಲ್ಲ.
ತಾಟಿ ಬೆಲ್ಲ ಈಗ ಎಲ್ಲ ಕಡೆಯೂ ಸಿಗ್ತಾ ಇದೆ. ತಾಟಿ ನುಂಗು ಬರುತ್ತಲ್ವ, ಅದರ ಒಂದು ಹೊಂಬಾಳೆಯಲ್ಲಿ ನೀರನ್ನು ಇಳಿಸಿ ಆ ನೀರನ್ನು ಕುದಿಸಿ ಈ ಒಂದು ತಾಟಿ ಬೆಲ್ಲವನ್ನು ಮಾಡುವಂಥದ್ದು. ಸೊ ತುಂಬ ಪ್ರೊಸೀಜರ್ ಇದಕ್ಕೆ. ಈ ಆ್ಯಕ್ಚುಲಿ ಇದು ತುಂಬಾ ರೇಟ್ ಇರಬೇಕಾಗಿತ್ತು, ಕಾಸ್ಟ್ಲಿ ಇರಬೇಕಾಗಿತ್ತು. ಯಾಕಂದರೆ ಹದಿಮೂರು ಲೀಟ್ರು ಒಂದು ತಾಟಿ ನುಂಗಿನ ನೀರಿಂದ ಒಂದು ಕೆ ಜಿಯಷ್ಟು ಬೆಲ್ಲ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಇದು ಬಂದು ಅಂದರೆ ಅಷ್ಟು ಪ್ರಾಸೆಸ್ ಇದು. ಸೊ ಇಷ್ಟು ಒಳ್ಳೆ ಬೆಲ್ಲವನ್ನು ಯಾಕೆ ಬಿಡ್ತೀರಾ? ನಾರ್ಮಲ್ ಬೆಲ್ಲಕ್ಕಿಂತ ಆಲ್ಮೋಸ್ಟಾಗಿ ನೀವಿದು ತಾಟಿ ಬೆಲ್ಲವನ್ನು ತಗೊಳ್ಳೋದು ಒಳ್ಳೆಯದು. ಚಾಕ್ಲೇಟ್ ಫ್ಲೇವರ್ ಇರ್ ಫ್ಲೇವರಲ್ಲಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಆಗಾಗ ತಿಂತಾ ಇರಿ. ನಿಮಗೆ ಚಾಕ್ಲೇಟ್ ತಿನ್ನಬೇಕು ಅನಿಸ್ದಾಗ, ಸಿಹಿದು ಏನಾದರೂ ನಿಮಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಆಲ್ಮೋಸ್ಟಾಗಿ ನೀವು ಒಂದೊಂದು ತುಂಡು ಇದನ್ನು ತಿಂದ್ರಿ ಅಂದರೆ ನಿಮಗೆ ಅಷ್ಟೇ ಐರನ್ ಕಂಟೆಂಟ್, ಕಾಪರ್ ಎಲ್ಲನೂ ನಿಮ್ಮ ದೇಹಕ್ಕೆ ಸೇರುತ್ತೆ. ಸೊ ಇದರಿಂದ ಕೂಡ ಮಗುವಿನ ಬುದ್ಧಿ ಬೆಳವಣಿಗೆ, ದೇಹದ ಬೆಳವಣಿಗೆ, ಎಂಟೈರ್ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಇದನ್ನು ಟ್ರೈ ಮಾಡಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಡೇಟ್ಸ್. ನ್ಯಾಚುರಲ್ ಶುಗರ್ ಇರುವಂತಹ ಡೇಟ್ಸ್ ದಿವಸಕ್ಕೆ ಒಂದು ನಾಲ್ಕರಿಂದ ಐದು ನಂಬರ್ ತಿನ್ನಿ. ಎಂಟು ಒಂಬತ್ತು ತಿಂಗಳುಗಳಲ್ಲಿ ಒಂದು ದಿನಕ್ಕೆ ಐದರಿಂದ ಆರು ಏಳು ಎಂಟುವರೆಗೂ ತಿನ್ನಿ. ಸೊ ಇದು ನಿಮಗೆ ಸರ್ವಿಕ್ಸನ್ನು ಸಾಫ್ಟನ್ ಮಾಡೋದ್ರ ಜೊತೆಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ ಈ ಹಣ್ಣು. ಮತ್ತು ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ, ಕಬ್ಬಿಣಾಂಶ ಜಾಸ್ತಿ. ಸೊ ಇದು ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಆಗುವಂತಹ ತಲೆ ಸುತ್ತು, ಮತ್ತು ಅಂದರೆ ರಕ್ತ ಕಡಿಮೆ ಆಗೋದು, ಹೆಚ್ ಬಿ ಲೆವೆಲ್ ಕಮ್ಮಿ ಆಗೋದು, ಇಂಥದ್ನೆಲ್ಲನೂ ಇದು ಸರಿ ಮಾಡಿ ಇನ್ಕ್ರೀಸ್ ಮಾಡುತ್ತೆ ಹೆಚ್ ಬಿ ಲೆವೆಲನ್ನು. ಸೊ ನೀವು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಮತ್ತು ಐರನ್ ಟ್ಯಾಬ್ಲೆಟ್ ಡಾಕ್ಟರ್ಸ್ ಕೊಟ್ಟಿದ್ದಾರೆ ಅಂದರೆ ಅದ್ರ ಜೊತೆಗೆ ಈ ಎಲ್ಲ ಫುಡ್ಡನ್ನು ತಿನ್ನಬೇಕು. ಫುಡ್ ತಿಂತೀನಲ್ಲ ಅಂತ ಟ್ಯಾಬ್ಲೆಟನ್ನು miss ಮಾಡೋ ಹಾಗಿಲ್ಲ, ಜೊತೆಗೆ ನೀವು ಫುಡ್ಡನ್ನು ಹೆಚ್ಚಿಗೆ ತಗೋಬೇಕು, ಓಕೆನಾ? ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಕೆಲವು ಫುಡ್ಸ್ ಬಗ್ಗೆ ಇನ್ಫಾರ್ಮೇಷನ್ನೇ ಗೊತ್ತಿರಲ್ಲ. ಇದ್ರ ಬಗ್ಗೆ ಏನಿದು ತಿನ್ನಬೇಕಾ ತಿನ್ ತಿನ್ನಬೇಕು ಅನ್ನೋ ಥರ ತಿಂತಾರೆ. ಆ ರೀತಿ ಎಲ್ಲ ವಿಷಯ ತಿಳ್ಕೊಂಡು ತಿನ್ನೋದು ಇನ್ನೂ ನಿಮಗೆ ಒಳ್ಳೆಯ ಒಂದು ತೃಪ್ತಿಯನ್ನು ಕೊಡುತ್ತೆ. Okay friends, take care, bye.